ಮಾಡ್ತಿದ್ದೀರಾ? ಬಂಧುಗಳೇ ನಮಸ್ತೆ. ನಾನು ವೀರನಗೌಡ ಅಂತೇಳಿ ಮಾತಾಡ್ತಾ ಇರ್ತಕ್ಕಂಥದ್ದು, ಸಾಮಾಜಿಕ ಹೋರಾಟಗಾರರು. ಇವತ್ತು ಅಕ್ಟೋಬರ್ 9ನೇ ತಾರೀಕು ಏನಿದೆ, ಸೌಜನ್ಯ ಅನ್ನುವಂತಹ ಒಂದು ಧರ್ಮಸ್ಥಳದ ಹೆಣ್ಣು ಮಗಳು ತೀರಿಕೊಂಡು ಅತ್ಯಾಚಾರ ಮತ್ತು ಕೊಲೆಯಾಗಿ ಇವತ್ತಿಗೆ 13 ವರ್ಷ ಇವತ್ತಿಗೆ ತುಂಬ್ತಾ ಇದೆ. ಇದು ಸೌಜನ್ಯ ಅಂತಕ್ಕಂಥದ್ದು ಒಂದು ಬರೀ ಒಂದು ಹೆಣ್ಣಲ್ಲ, ಒಂದು ಶಕ್ತಿ. ಯಾಕಂತಂದ್ರೆ ಅವತ್ತು ಆಕೆಗೆ ನ್ಯಾಯ ಸಿಗ್ಬೇಕು ಅಂತಿದ್ರೆ ಒಂದಿಬ್ರು ಮೂವರ್ನ ಅವತ್ತೇ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಬಿಡ್ತಾ ಇದ್ರು. ಆದ್ರೆ ಇವತ್ತು ಆ ಒಂದು ಪ್ರಕರಣದಿಂದ, ಸೌಜನ್ಯ ಅಂತಕ್ಕಂಥ ಒಂದು ಹೆಣ್ಣು ಮಗಳ ಪ್ರಕರಣದಿಂದ ಇವತ್ತು ನೂರಾರು ಪ್ರಕರಣಗಳು ಇವತ್ತು ಹೊರಗಡೆ ಬರ್ತಾ ಇದೆ. ಹಾಗಾಗಿ ಪ್ರತಿಯೊಂದು ಮನೆ ಮನೆಗೂ ಹೋರಾಟಗಾರರನ್ನ ಸೃಷ್ಟಿ ಮಾಡತಕ್ಕಂತಹ ಒಂದು ಶಕ್ತಿ ಅಂತಂದ್ರೆ ನಾವು ಹೆಮ್ಮೆ ಪಡುವಂತಹ ವಿಷಯ. ಹಾಗಾಗಿ ಒಂದು ಸೌಜನ್ಯ ಅಂತಕ್ಕಂಥದ್ದು ಒಂದು ಬರೀ ಹೆಣ್ಣಲ್ಲ, ಅದು ಒಂದು ಶಕ್ತಿ. ಎಲ್ಲ ಜಾತಿಗಳನ್ನ ಮೀರಿ ಎಲ್ಲರೂ ಒಗ್ಗಟ್ಟಾಗಿ ಇವತ್ತು ಮುನ್ನಡೀತಾ ಇದ್ದೇವೆ ಅಂತಂದ್ರೆ ಅದು ಸೌಜನ್ಯ ಹೋರಾಟಕ್ಕೆ. ಇವತ್ತು ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲಾ ಕಡೆಗೂ ಈ ವಿಷಯ ಹಬ್ಬುತ್ತಾ ಇದೆ. ಹಾಗಾಗಿ ಇವತ್ತು ಎಲ್ಲಾ ಕಡೆಗೂ ತಹಸೀಲ್ದಾರ್ಗಳು ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಏನು ಮನವಿಯ ಪತ್ರ ಕೊಡೋದ್ರ ಮುಖಾಂತರವಾಗಿ, ಪ್ರತಿಭಟನೆ ಅಂದ್ರೆ ಶಾಂತಿಯುತವಾದ ಪ್ರತಿಭಟನೆಯನ್ನ ಮಾಡುವುದರ ಮುಖಾಂತರವಾಗಿ ಎಲ್ಲಾ ಕಡೆಯೂ ಕೂಡ ಇವತ್ತು ಒಂದು ಹೋರಾಟ ಆಗ್ತಾ ಇದೆ. ಏನು ಧರ್ಮಸ್ಥಳದಲ್ಲಿ 400ಕ್ಕಿಂತ ಹೆಚ್ಚು ಅಸಹಜ, ಅಂದ್ರೆ ಧರ್ಮಸ್ಥಳದ ಗಾಸಲಿನಲ್ಲಿ ಆಗಿರ್ತಕ್ಕಂತಹ 400ಕ್ಕೂ ಹೆಚ್ಚು ಅಸಹಜ ಸಾವುಗಳು, ಅತ್ಯಾಚಾರ ಮತ್ತು ಕೊಲೆಗಳಿಗೆ ಸಂಬಂಧಪಟ್ಟಂತೆ SIT ಒಂದು ಸ್ಪಷ್ಟವಾದ ತನಿಖೆಯನ್ನ ಮಾಡಬೇಕು. ಅದಕ್ಕೆ ಸರ್ಕಾರ ಆದೇಶವನ್ನ ಕೊಡಬೇಕು. ಯಾಕಂದ್ರೆ ಅವರನ್ನ ಕೈಕಟ್ಟಿ ಹಾಕ್ತಕ್ಕಂತಹ ಕೆಲಸವನ್ನ ಮಾಡಬಾರದು, ಅವರಿಗೆ ಫ್ರೀ ಹ್ಯಾಂಡ್ ಅನ್ನ ಕೊಡಬೇಕು. ವಾವ್ ಅಂತಕ್ಕಂತಹ ಒಂದು ಗಂಭೀರವಾದಂತಹ ಒಂದು ತನಿಖೆ ಅದರಲ್ಲಿ ಆಗಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಸೌಜನ್ಯ ತೀರಿ ಈಗ ಅವತ್ತು 13 ವರ್ಷ. ಅದೇ ರೀತಿಯಾಗಿ ಸೌಜನ್ಯ ಮತ್ತು ಪದ್ಮಾವತಿ, ಪದ್ಮಲತಾ, ವೇದಾವಲ್ಲಿ, ಯಮುನಾ, ನಾರಾಯಣ, ಹೀಗೆ ಹಲವಾರು ಈಗ 1982ರಿಂದ ಏನೇನು ಸಾವುಗಳಾಗಿದ್ದಾವೆ ಅವ್ಯಾವುದಕ್ಕೂ ಕೂಡ ಇವತ್ತು ಒಂದು ಹಂತ ತಲುಪಿಲ್ಲ, ಅವ್ರು ಯಾರಿಗೂ ಕೂಡ ನ್ಯಾಯ ಸಿಕ್ಕಿಲ್ಲ. ಪದ್ಮಲತಾ, ವೇದಾವಲ್ಲಿ, ಯಮುನಾ, ನಾರಾಯಣ ಮತ್ತು ಸೌಜನ್ಯರ ಮರು ತನಿಖೆ ಆಗಬೇಕು ಎನ್ನುವಂಥದ್ದನ್ನ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಅದ್ರ ಜೊತೆಗೆ ಏನು ಧರ್ಮಸ್ಥಳದಲ್ಲಿ ಸರ್ಕಾರದ 200 ಎಕರೆ ಸೇರಿದಂತೆ 2500 ಎಕರೆ ಏನು ಭೂ ಕಬಳಿಕೆ ಆಗಿದೆ, ಆ ಭೂ ಕಬಳಿಕೆ ತನಿಖೆ ಆಗಬೇಕು. 1050 ಎಕರೆ ದೇವಸ್ಥಾನದ 1050 ಎಕರೆ ಭೂ ಕಬಳಿಕೆ ಆಗಿದೆ. ದೇವಸ್ಥಾನದ ಭೂಮಿಯನ್ನು ಕೂಡ ಅವರು ಯಾರು ಬಿಟ್ಟಿರ್ತಕ್ಕಂಥದ್ದು ಇಲ್ಲ. ಹಾಗಾಗಿ ಇವತ್ತು 2500 ಎಕರೆ ಏನು ಭೂ ಕಬಳಿಕೆ ಆಗಿದೆ, ದಲಿತರ ಭೂಮಿ ಕೂಡ ಅದರಲ್ಲಿ ಭೂ ಕಬಳಿಕೆ ಆಗಿದೆ. ಹಾಗಾಗಿ ಆ ಎಲ್ಲಾ ಭೂ ಕಬಳಿಕೆ ಆಗಬೇಕು. ಇವತ್ತು ಮೈಕ್ರೋ ಫೈನಾನ್ಸ್ ಬಡ್ಡಿ ದಂಧೆಯನ್ನ ಅಕ್ರಮವಾಗಿ ಮಾಡ್ತಾ ಇದ್ದಾರೆ. ನಾ 40%, ಅದು ಆಕ್ಚುಲಿ ಅವರು ಹೇಳೋದೇ ಬೇರೆ, ಆಗೋದೇ ಬೇರೆ. ಅದು 40% ಏನು ಇವತ್ತು ಇಂಟ್ರೆಸ್ಟ್ ಅದು ಅದರಲ್ಲಿ ಆಗ್ತಾ ಇದೆ. ಹಾಗಾಗಿ ಮೈಕ್ರೋ ಫೈನಾನ್ಸ್ ಬಡ್ಡಿ ದಂಧೆ ತನಿಖೆ ಆಗಬೇಕು. ಅದರ ಜೊತೆಗೆ ಅಲ್ಲಿ ದಲಿತರ ಭೂಮಿಗಳು ಏನು ಒತ್ತುವರಿ ಆಗಿದ್ದಾವೆ, ಹಾಗಾಗಿ ದಲಿತರ ಕುಟುಂಬಗಳಿಗೆ ತಲಾ 1 ಎಕರೆ ಭೂಮಿಯನ್ನ ಮಂಜೂರು ಮಾಡಬೇಕು, ಅವರಿಗೆ ಕೊಡಬೇಕು ಅಂತೇಳಿ ನಮ್ಮ ಆಗ್ರಹ ಇದೆ. ಹಾಗಾಗಿ ಇವತ್ತು ಮಾನ್ಯ ಉಪ ತಹಸೀಲ್ದಾರ್ ಆಗಿರ್ತಕ್ಕಂತಹ ಶಿವಕುಮಾರ್ ಗೌಡ್ರ ಮುಖಾಂತರ ಇವತ್ತು ನಾವು ಜನಾಗ್ರಹ ಪತ್ರವನ್ನ ಇವತ್ತು ಯಾವ ಜಾತಿ ಇಲ್ಲ, ಯಾವ ಧರ್ಮ ಇಲ್ಲ, ಎಲ್ಲರೂ ಒಂದೇ, ಎಲ್ಲರೂ ಸಮಬಾಳುವೆ ಅಂತೇಳಿ ನಾವು ಇವತ್ತು ಇಲ್ಲಿ ಕೊಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಒಂದು ಮನವಿಯನ್ನ, ಒಂದು ಜನಾಗ್ರಹ ಪತ್ರವನ್ನ ಇವತ್ತು ನಾವು ಕೊಟ್ಟಿದ್ದೀವಿ. Thank you. Continue ಇರಲಿ, ನಾವು ಸ್ವಲ್ಪ ಮಾತಾಡಿ ಮತ್ತೆ ಬರ್ತೇವೆ.
ಎಲ್ರಿಗೂ ನಮಸ್ಕಾರ.
ಅದ್ರ ಬಗ್ಗೆ ಹೇಳ್ತಾರೆ.
ಮನವಿ ಕೊಟ್ಟಿದ್ದಾರೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಇತರೆ ಸಂಘಟನೆಗಳು ಸೇರಿ ಜನಾಗ್ರಹ ಪತ್ರ ಅಂತಂದು ಮಾನ್ಯ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಇದನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ಇವತ್ತೇ ಕಳಿಸ್ಕೊಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು ವಿರಾಮ.
Thank you, ಧನ್ಯವಾದ.
ಏನಾಯ್ತು?
ಇಲ್ಲ, ಆಯ್ತು, ಬಂದು ಬಂದು ಇದಾವೆ ಅಂತ ಹೇಳ್ತಾರೆ. ಅವತ್ತು ಮಳೆ ಬಂದಿದ್ರೆ ಈ ಚೀಟಿ ನೆನಿಬೇಕಾಗಿತ್ತು. ಚೀಟಿ ಕೂಡ ಯಾವುದೇ ಕಾರಣಕ್ಕೂ ನೆಂದಿಲ್ಲ, ನೆಂದಿಲ್ಲ, ಹಾಗೆ ಇದೆ. ಇದು ರೋಡಿನ ಪಕ್ಕದಲ್ಲಿ ತೋರಿಸಿದಂತಹ ಪ್ಲೇಸ್ ರೋಡ್ ಇದೆ. ಅಲ್ಲಿ ಎಲ್ಲ ಜನಗಳು ಅಡ್ಡಾಡ್ತಾ ಇದಾರೆ, ವೆಹಿಕಲ್ಗಳು ಅಡ್ಡಾಡುತ್ತೆ, ಎಲ್ಲವೂ ಅಡ್ಡಾಡುತ್ತೆ. ಹಾಗಾಗಿ ಇಂತಹ ಜಾಗದಲ್ಲಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವರು ಒಂದು ಗೆಸ್ಟ್ ಹೌಸ್ ಅಲ್ಲಿ ಆಗಿದೆ, ಅದನ್ನ ತಂದಿಟ್ಟಿದ್ದಾರೆ. ಯಾಕಂದ್ರೆ ಅದಕ್ಕೆ ಪೂರಕವಾದಂತಹ ಎಲ್ಲಾ ಸಾಕ್ಷಿಗಳು ಕೂಡ ಇವೆ. ಹಾಗಾಗಿ ಜನರಿಗೆ ಗೊತ್ತಾಗ್ಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀವಿ. ಇದು ಒಂದು ಗಿರೀಶ್ ಮಟ್ಟಣ್ಣವರ್ ಅವರು ಏನಿದ್ದಾರೆ, ಅವರು ಇದನ್ನ ಒಂದು ಪ್ರಿಂಟ್ ಅನ್ನ ತಯಾರಿಸಿರ್ತಕ್ಕಂಥದ್ದು. ಯಾವ ರೀತಿ ಎಲ್ಲಿ ಬಾಡಿ ಶಿಫ್ಟ್ ಆಗುತ್ತೆ ಅಂತ ಹೇಳಿ ಗೂಗಲ್ ಮ್ಯಾಪ್ ಅಲ್ಲಿ ತೆಗೆಸಿರ್ತಕ್ಕಂಥದ್ದು. ಅಲ್ಲಿ ಎಲ್ಲಿಂದ ಯಾರ್ಯಾರ ಮನೆಗೆ ಏನ್ ಧೀರಜ್ ಕೆಲ್ಲ ಏನಿದ್ದಾರೆ ಅವ್ರ ಮನೆ, ಅವ್ರು ಅಲ್ಲಿಂದ ಆ ಪ್ಲೇಸಿಗೆ ಅಂದ್ರೆ ಏನು ಅತ್ಯಾಚಾರ ಮತ್ತೆ ಕೊಲೆ ಮಾಡಿ ಏನ್ ತಂದು ಬಿಸಾಕಿರ್ತಾರಲ್ಲ, ಆ ಬಿಸಾಕಿದ ಸ್ಥಳಕ್ಕೆ 1.3 ಕಿಲೋಮೀಟರ್ಸ್ ಇದೆ. ಏನ್ ರವಿರಾಜ್ ಕೆಲ್ಲ ಅವ್ರ ಮನೆ ಅಲ್ಲೇನೆ ಇದೆ. ಅದು ಯಾರ್ದಂದ್ರೆ ಧೀರಜ್ ಇವ್ರ ಮನೆ ಅದು. ಆಮೇಲೆ ಪ್ರಕೃತಿ ಚಿಕಿತ್ಸಾಲಯ front gate to dead body spot ಎಷ್ಟಿದೆ ಅಂದ್ರೆ ಬರೀ 50 ಮೀಟರ್ ಇದೆ, 50 ಮೀಟರ್ ಇರ್ತಕ್ಕಂಥದ್ದು. ಆಮೇಲೆ back gate to front gate ಇರ್ತಕ್ಕಂಥದ್ದು 400 ಮೀಟರ್ ಇದೆ. ಆಮೇಲೆ ಇದು ಎಲ್ಲಿ ಹೋಗುತ್ತೆ, ಎಲ್ಲಿ ಓಪನ್ ಆಗುತ್ತೆ ಗೇಟ್, ಹಿಂದಿನ ಗೇಟು ಅಂತಂದ್ರೆ ಇಲ್ಲಿ ಆಗುತ್ತೆ. ಬಟ್ ಇದು ಪ್ರಕರಣ ಆದ ನಂತರ ಈ ಗೇಟ್ ಅನ್ನ ಕ್ಲೋಸ್ ಮಾಡಲಾಗುತ್ತೆ.
ಈ ಗೇಟ್ ಅನ್ನ ಕ್ಲೋಸ್ ಮಾಡಲಾಗುತ್ತೆ. ಇಷ್ಟೊಂದೆಲ್ಲ ಅನುಮಾನಾಸ್ಪದ ಘಟನೆಗಳಿಗೂ ಎಲ್ಲವೂ ಕೂಡ ಇದ್ದಾವೆ ಎನ್ನುವಂಥದ್ದು. ನಂತರವಾಗಿ ಇದು ಸೌಜನ್ಯ ಕೇಸ್ ಆಯ್ತು. ಹಾಗಾಗಿ ತದನಂತರವಾಗಿ ಏನು ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂತಹ ಅಸಹಜ ಸಾವುಗಳು, 400ಕ್ಕೂ ಹೆಚ್ಚು ಅಸಹಜ ಸಾವುಗಳು ಇದರಲ್ಲಿದ್ದಾವೆ. ಹಾಗಾಗಿ ಪ್ರತಿಯೊಂದು ಕೂಡ ಇನ್ನ ಇದಾವೆ, ಇನ್ನ ಡಾಕ್ಯುಮೆಂಟ್ಸ್ ಇದಾವೆ. ನಾನು ಈಗ ಸದ್ಯಕ್ಕೆ ಇಷ್ಟನ್ನು ಮಾತ್ರ ತಂದಿದ್ದೀನಿ. 400ಕ್ಕೂ ಹೆಚ್ಚು ಅಸಹಜ ಸಾವುಗಳಿದಾವೆ. ಇದರಲ್ಲಿ ಒಂದು 25ರಿಂದ 26 ಏನಿದಾವೆ, ಅದರಲ್ಲಿ 25ರಿಂದ 26 ಸಾವುಗಳು ಏನಿದಾವೆ ಅಂದ್ರೆ, ನೇತ್ರಾವತಿ ದಡದಲ್ಲಿ ಅಸ್ವಸ್ಥನಾಗಿದ್ದ, ನಾವು ಆಂಬ್ಯುಲೆನ್ಸ್ ಕರ್ಕೊಂಡು ಹೋದ್ವಿ, ಮಾರ್ಗ ಮಧ್ಯೆ ನರಳಾಡ್ತಾ ಇದ್ದ, ಇವರಿಗೆ ಸ್ಕ್ಯಾನರ್ ಕೊಟ್ಬಿಟ್ಟಿದ್ರು ಇವರಿಗೆ ಮಾರ್ಗ ಮಧ್ಯೆ ನರಳಾಡ್ತಾ ಇದ್ದ ಅಂತ ಹೇಳಿ, ಹಾಗಾಗಿ ಸ್ಕ್ಯಾನರ್ ಕೊಟ್ಬಿಟ್ಟಿದ್ರು. ಅಲ್ಲಿ KS Hegde ಆಸ್ಪತ್ರೆಗೆ ಹೋದ, ಸತ್ತ ಅಂತ ಹೇಳ್ತಾರೆ. ಅಂದ್ರೆ ನೋಡಿ, ಇಲ್ಲಿ ಯಾರಾದ್ರೂ ಅಸ್ವಸ್ಥ ಆಗಿದ್ದ ಅಂತಂದ್ರೆ ಇವರು ಆಂಬ್ಯುಲೆನ್ಸ್ ಕರೆಸ್ತಾರೆ ಅಂತಂದ್ರೆ ಪಕ್ಕದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಕರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಮೊದಲ ಟ್ರೀಟ್ಮೆಂಟ್ ಅದು. ಆತ ಬದುಕುಳಿಯುವಂತದ್ದು ನಾವು ಯಾವುದೋ ದೊಡ್ಡ ಆಸ್ಪತ್ರೆಗೆ, ಅಲ್ಲಿ ಪ್ರೈವೇಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕ್ಕಿಂತ ಪ್ರಾಥಮಿಕವಾಗಿ ಚಿಕಿತ್ಸೆ ಕೊಡಿಸಿದ್ರೆ ಆತ ಉಳಿತಾನೆ ಅನ್ನುವಂತಹದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ಬೆಳ್ತಂಗಡಿ ಎಷ್ಟು ಕಿಲೋಮೀಟರ್ ಇದೆ? 8 ಕಿಲೋಮೀಟರ್ ಇದೆ ಧರ್ಮಸ್ಥಳದಿಂದ. ಬೆಳ್ತಂಗಡಿ 8 ಕಿಲೋಮೀಟರ್. ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ಲಿಲ್ಲ ಅವ್ರನ್ನ. ಅಲ್ಲಿಂದ ಜಿಲ್ಲಾ ಆಸ್ಪತ್ರೆ, ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಎಲ್ಲದೂ ಇದೆ. 19 ಬ್ರಿಟಿಷರ ಕಾಲದಲ್ಲಿ ಇರ್ತಕ್ಕಂತಹ ಅದು ವೆನ್ಲಾಕ್ ಆಸ್ಪತ್ರೆ 50, 71, 51 ಕಿಲೋಮೀಟರ್ ಇದೆ. ಸಾರಿ, ಅದೇನೋ ಮಿಸ್ಟೇಕ್ ಆಗಿರ್ಬೋದು. 71 ಕಿಲೋಮೀಟರ್ ಇದೆ ಜಿಲ್ಲಾ ಆಸ್ಪತ್ರೆ, ಅಲ್ಲಿಗೂ ಕರ್ಕೊಂಡು ಹೋಗಲ್ಲ. ಇವೆರಡೂ ಸರ್ಕಾರಿ ಮತ್ತು ಜಿಲ್ಲಾ ಆಸ್ಪತ್ರೆಗಳಿಗೆ, ಸ್ಪೆಷಾಲಿಟಿ ಇರ್ತಕ್ಕಂಥ ಜಿಲ್ಲಾ ಆಸ್ಪತ್ರೆಗಳು ಕರ್ಕೊಂಡು ಹೋಗಲ್ಲ ಅವರನ್ನ. ಇವರನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ? KS Heggade ಆಸ್ಪತ್ರೆಗೆ. ಮಹಾಬಲೇಶ್ವರ ಅಂತಕ್ಕಂಥ ವ್ಯಕ್ತಿ ಅಲ್ಲೇ ಇರೋದು. ಆತೆ 70 ಹೆಣಗಳನ್ನು ಊದಿದ್ದೀನಿ, ಊತಾಕಿದ್ದೀನಿ, ನಾನೇ ಪೋಸ್ಟ್ ಮಾರ್ಟಮ್ ಮಾಡಿದ್ದೀನಿ ಅಂತೇಳಿ ಏನು ಮಾಧ್ಯಮದಲ್ಲಿ ಹೊಯ್ಕೊಂಡ್ನಲ್ಲ, ಮಾತಾಡಿದ್ನಲ್ಲ, ಅದೇ ವ್ಯಕ್ತಿ ಆ KS Heggade ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು, ಅದೇ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥದ್ದು. ಅಲ್ಲಿಗೆ ಯಾಕೆ ಸಾಗಾಟ ಮಾಡಲಾಯಿತು ಪ್ರಶ್ನೆ ಬರ್ತಾ ಇದೆ ಅಲ್ವಾ? 8 ಕಿಲೋಮೀಟರ್ ಕರ್ಕೊಂಡು ಹೋಗ್ಬೇಕಾಗಿತ್ತು, ಇಲ್ಲ 71 ಕಿಲೋಮೀಟರ್ ಕರ್ಕೊಂಡು ಹೋಗ್ಬೇಕಾಗಿತ್ತು. ಅಲ್ಲಿಗೆ ಯಾಕೆ ಕರ್ಕೊಂಡು ಹೋದ್ರು ಅಂದ್ರೆ ಏನಾದ್ರೂ ಇವರು ಕಳ್ತನ ಆಗ್ತಾ ಇದೆಯಾ? ಸಂಶಯ ಬಂದೇ ಬರುತ್ತೆ, ಎಲ್ರಿಗೂ ಮೂಡುವಂತ ವಿಚಾರ ಇದು. ಏನಾದ್ರೂ ಕಿಡ್ನಿ ಕಳ್ತನ ಆಗ್ತಾ ಇರ್ಬೋದು, ಆಗದೇನೆ ಇರ್ಬೋದು, ಆಗಿರ್ಬೋದು, ಆಗದೇನೆ ಇರ್ಬೋದು. ಬಟ್ ಸಂಶಯ ಮೂಡುವುದಂತೂ ಸತ್ಯವಾದಂತಹ ವಿಚಾರ. ಯಾಕಂದ್ರೆ ಇವರು ಅಸ್ವಸ್ಥನಾಗಿದ್ದ, ನರಳಾಡ್ತಾ ಇದ್ದ ಅಂತಂದ್ರೆ ಪಕ್ಕದಲ್ಲಿ ಇರ್ತಕ್ಕಂಥ 8 ಪ್ರಾಥಮಿಕ ಚಿಕಿತ್ಸೆ ಕೊಡಿಸ್ಬೇಕಾತನಿಗೆ. ಇಲ್ಲ, ಅದು ಸರ್ಕಾರ ಅಲ್ಲಿ ಆಯ್ತು. 71 ಕಿಲೋಮೀಟರ್ ವೆನ್ಲಾಕ್ ಜಿಲ್ಲಾಸ್ಪತ್ರೆ ಇದೆ, ಬ್ರಿಟಿಷರ ಕಾಲದಲ್ಲಿ ಆಗಿರ್ತಕ್ಕಂಥದ್ದು, ಎಲ್ಲ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ ಪ್ರತಿಯೊಬ್ಬರು ಇದಾವೆ, ಅಲ್ಲಾದ್ರೂ ಹಾಕ್ಬೇಕಾಗಿತ್ತು. KS Hegde ಆಸ್ಪತ್ರೆಗೆ ಯಾಕೆ ಕರ್ಕೊಂಡು ಹೋದ್ರು ಇವರು? ಒಂದು. ಆಮೇಲೆ ಏನ್ ಹೇಳುತ್ತೆ ಅಂದ್ರೆ, ಕರ್ನಾಟಕ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟ್ ಆದೇಶ ಏನಿದೆ ಅಂತಂದ್ರೆ ಸ್ಪಷ್ಟವಾಗಿ ಇದೆ, ಅನಾಥ ಶವಗಳನ್ನ ಸರ್ಕಾರಿ ಆಸ್ಪತ್ರೆಯಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಬೇಕು, ಖಾಸಗಿ ಆಸ್ಪತ್ರೆಯಲ್ಲಿ ಪೋಸ್ಟ್ ಮಾರ್ಟಮ್ ಮಾಡುವಂತಿಲ್ಲ ಅಂತ ಇದೆ. KS Hegde ಆಸ್ಪತ್ರೆ ಖಾಸಗಿ ಆಸ್ಪತ್ರೆ, ಅಲ್ಲೇ ಯಾಕೆ ಪೋಸ್ಟ್ ಮಾರ್ಟಮ್ ಮಾಡಿದ್ರು? ಇದನ್ನ ನೋಡಿ, ಕೂಲಂಕುಷವಾಗಿ ನೋಡಿ, ಅನುಮಾನ ಬಾರದೆ ಇರುತ್ತಾ? ಖಂಡಿತವಾಗಿ ಅನುಮಾನ ಬಂದೇ ಬರುತ್ತೆ. ಯಾಕಂದ್ರೆ ಕರ್ನಾಟಕದ ಸರ್ಕಾರದ ಆದೇಶ ಇದೆ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅನಾಥ ಶವಗಳನ್ನ ಸರ್ಕಾರಿ ಆಸ್ಪತ್ರೆಯಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಬೇಕು, ಖಾಸಗಿ ಆಸ್ಪತ್ರೆಯಲ್ಲಿ ಮಾಡಬಾರದು ಅಂತ ಹೇಳಿ ಇವ್ರು ಆಸ್ಪತ್ರೆಯಲ್ಲಿ ಮಾಡಿದ್ದಾರೆ. ಅವ್ರು ಹೇಳ್ಬೋದು ನಮಗೆ ಇಲ್ಲ, ನಮಗೆ ಮದ್ರಾಸ್ ಹೈಕೋರ್ಟ್ದು ಪರ್ಮಿಷನ್ ಇದೆ ಅಂತ. ಯಾವುದಕ್ಕಿದೆ? ಅನಾಥ ಶವಗಳಿಗಿಲ್ಲ. ವಾರಸುದಾರರು ಯಾರಾದರೂ ಇದ್ದರೆ ಅವರ ಒಪ್ಪಿಗೆಯ ಮೇರೆಗೆ ಅವರು ಪೋಸ್ಟ್ ಮಾರ್ಟಮ್ ಅನ್ನ ಖಾಸಗಿ ಆಸ್ಪತ್ರೆಯಲ್ಲಿ ಮಾಡಬೇಕು. ಆದ್ರೆ ಅನಾಥ ಶವಗಳನ್ನ ಯಾವುದೇ ರೀತಿಯಾಗಿ ಆಸ್ಪತ್ರೆಗಳಲ್ಲಿ ಮಾಡುವಂತಿಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಬಹುದು ಅನ್ನೋದಕ್ಕೆ ನಿಮ್ಗೆ ಗೂಗಲ್ ಅಲ್ಲೇ ಹುಡುಕಿದ್ರೆ, ಸರ್ಚ್ ಮಾಡಿದ್ರೆ ಸಿಗುತ್ತೆ. ಆ ಸುಪ್ರೀಂ ಕೋರ್ಟ್ ಮತ್ತು ಕರ್ನಾಟಕ ಸರ್ಕಾರದ ಆದೇಶ ಇದ್ರು ಅವರಿಗೆ ಅಲ್ಲಿಗೆ ಹೋಗ್ತಾ ಇದ್ರು ಅಂದ್ರೆ ಟಕ್ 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 ಅನುಮಾನ ಬರುವುದಂತೂ ನಿಜ. ಒಂದು ಇದು ಒಂದಾಯ್ತು. ಇಲ್ಲಿ ಪದ್ಮಲತಾ ಸತ್ತಾಗ ಏನು 50ನ 51ನ 56 ದಿವಸ ಅವ್ರನ್ನ ರೇಪ್ ಮಾಡಿ ಅವ್ರನ್ನ ಸಾಯಿಸಲಾಯಿತು. ಅವತ್ತು ಅವ್ರ ತಂದೆನೇ ಕೊಂದ ಅಂತ ಹೇಳಿದ್ರು. ತದನಂತರವಾಗಿ ವೇದಾವಲ್ಲಿ ಅವರ ವಿರುದ್ಧ ಏನು ಕೋರ್ಟ್ ಅಲ್ಲಿ ಗೆದ್ರು ಅಂತೇಳಿ ಆ ಅಮ್ಮನ್ನ ಏನು ಸಾಯಿಸ್ತಾರೆ. ಅವತ್ತು ಬೆಂಕಿ ಹಚ್ಚಿ ಸಾಯಿಸ್ತಾರೆ. ಬರೀ ಬೆಂಕಿ ಹಚ್ಚಿ ಸಾಯಿಸ್ಕೊಂಡ್ರೆ ಸತ್ರೆ ಇಲ್ಲಿ ಇರ್ತಕ್ಕಂತಹ ಸಿಮೆಂಟು ಮೇಲೆ ಎದ್ದೊಳೋದಿಲ್ಲ. ಆ ಮೇಲೆ ಎದ್ದಿದೆ ಅಂತಂದ್ರೆ ಅದನ್ನ ಭಯಂಕರವಾಗಿ ಎಣ್ಣೆ, ಸೀಮೆ ಎಣ್ಣೆನೋ ಪೆಟ್ರೋಲ್ ಹಾಕಿ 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 ಪೂರ್ತಿ ಬರ್ನ್ ಮಾಡಿದ್ದಾರೆ ಅಂತಾನೆ ಅರ್ಥ. ಹಾಗಾಗಿ ಅದು ಕೂಡ ಸಿ ರಿಪೋರ್ಟ್ ಆಗುತ್ತೆ. ಆತನ ಗಂಡನೇ ಕೊಲೆ ಮಾಡಿದಾನೆ ಅಂತೇಳಿ 2 ವರ್ಷ ಡಾಕ್ಟರ್ ಹರಳೆ ಅವ್ರನ್ನ, ಡಾಕ್ಟರ್ ಅವರು ರಾತ್ರಿ ತನ್ನ ಹೆಂಡತಿಗೆ ಹಾಗಾಗಿದೆ ಅಂತೇಳಿ ಸ್ಕೂಟರ್ ಅಲ್ಲಿ ಓಡೋಡಿ ಬರ್ತಾರೆ. ಅವ್ರ ಮಕ್ಕಳು ಅವತ್ತು ಬೇಡ ಇಷ್ಟೊತ್ತಿಗೆ ಯಾಕೆ ಹೋಗ್ತೀರಾ ಅಂತ ಅಂದ್ರೂ ಇಲ್ಲ, ನಾನು ರಾತ್ರಿ 1 ಗಂಟೆ ಆಗ್ಲಿ ಅಂತ ಹೇಳಿ ಅವತ್ತು ಸ್ಕೂಟರ್ನಲ್ಲಿ ಓಡೋಡ್ ಓಡೋಡ್ ಬಂದು ಅವ್ರ ಹೆಂಡತಿ ನೋಡಕ್ ಬರ್ತಾರೆ. ನೀನೇ ಅವ್ರನ್ನ ಕೊಲೆ ಮಾಡಿದ್ಯಾ ಅಂತ ಹೇಳಿ ಅವ್ರ ಗಂಡನನ್ನ 2 ವರ್ಷ ಒಳಗೆ ಹಾಕ್ತಾರೆ. ಇವತ್ತಿಗೂ ಕೂಡ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಅದಾದ ನಂತರ ಪದ್ಮಲತಾ ಆಯ್ತು, ವೇದಾವಲ್ಯ ಆಯ್ತು, ಯಮುನಾ ಮತ್ತು ನಾರಾಯಣ. ಯಮುನಾ ಮತ್ತು ನಾರಾಯಣ ಅವತ್ತು ಹಕ್ಕಿ ಪಿಕ್ಕಿ ಜನಾಂಗದವರು ಏನು ಕಳ್ತನ ಮಾಡ್ಲಿಕ್ಕೆ ಬಂದಿದ್ರು ಅಂತ ಎಂದು ಹೇಳ್ತಾರೆ. ಅವತ್ತು ಕಳ್ತನ ಮಾಡಕ್ ಬಂದವರು ಬಂಗಾರ ಹಂಗೆ ಬಿಟ್ಟು ಹೋಗಿದ್ದಾರೆ ಪಾಪ. ರೆಕಾರ್ಡ್ಸ್, ದಾಖಲೆಗಳು, ಭೂಮಿಯ ದಾಖಲೆಗಳನ್ನು ಮಾತ್ರ ತಗೊಂಡು ಹೋಗಿದ್ದಾರೆ. ಅದು ಎಂತ ಇರ್ಬೋದು. ಅದಕ್ಕೆ ಹೇಳ್ತೀನಲ್ಲ, ಬೇರೆ ಯಾರಿಗೂ ಹಾಕ್ಬಿಡೋದು ಆಯ್ತು. ಕಂಪ್ಲೇಂಟ್ ಯಾರು ಕೊಡ್ಬೇಕು? ಅವ್ರ ಹೆಂಡತಿ ಕೊಡ್ಬೇಕಲ್ವಾ? ಹೆಂಡತಿ ಕೊಡ್ಬೇಕಲ್ಲ. ಹೆಂಡತಿ ಸುಂದ್ರಿ ಕೊಟ್ಟಂತಹ ಕಂಪ್ಲೇಂಟ್ ತಗೊಳಲ್ಲ. ಅಲ್ಲೇ ಯಾರು ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಹೆಗ್ಗಡೆಯ ತೋಟದಲ್ಲಿ ಕೆಲಸ ಮಾಡ್ತಕ್ಕಂಥ ರಾಜೇಂದ್ರ ರೈ ಅಂತಕ್ಕಂಥ ಒಬ್ಬ ವ್ಯಕ್ತಿ ಬಂದು ಕಂಪ್ಲೇಂಟ್ ಕೊಟ್ರೆ ತಗೊಳ್ತಾರೆ. ಬಟ್ ಹೆಂಡತಿ ಕಂಪ್ಲೇಂಟ್ ಕೊಟ್ರೆ ತಗೊಳಲ್ಲ. ಯಾಕೆ?
ಇದು ಕೂಡ ಸಿ ರಿಪೋರ್ಟ್ ಆಗಿದೆ. ಇವೆಲ್ಲ ಅನುಮಾನಾಸ್ಪದಗಳು ಈಗಿಂದ ಅಲ್ಲ, ಮುಂಚೆಯಿಂದನೂ ಇದಾವೆ. 1982ರಿಂದನೂ ಇದೆ. 1944ರಲ್ಲೇ ಕುವೆಂಪುರವರು ಬರೀತಾರೆ, ನಿನ್ನ ಅಧರ್ಮಕ್ಕೆ ನಾನು ಹಿಂದೆ, ಬಟ್ ಧರ್ಮಕ್ಕೆ ನಾನು ಪೂಜಿಸುವೆ, ನಾನು ಕೈ ಮುಗಿಯುವೆ, ಕಿರಿದು ಹಿರಿದೆನ್ನದೆ ಅಂತಂದು ಹೇಳಿದ್ರು. ಅಂದ್ರೆ ಅವರು ಅವತ್ತು 1944ರಲ್ಲೇ ಕುವೆಂಪು ಅವರು ಬರೆದಿದ್ದಾರೆ, ನಿನ್ನ ಅಧರ್ಮಕ್ಕೆ ಮಾತ್ರ ನಾನು ಕೋಪಗೊಳ್ತೀನಿ, ಬಟ್ ನಿನ್ನ ನಿಜವಾದ ಧರ್ಮಕ್ಕೆ ನಾನು, ನಿನ್ನ ಪೂಜೆಗೆ ನಾನು ಯಾವತ್ತಲೂ ಕೂಡ ಮಂಜುನಾಥ ಅಣ್ಣಪ್ಪನಿಗೆ ನಾನು ಹಿರಿದು ಕಿರಿದೆನ್ನದೆ ನಾನು ಕೈ ಮುಗಿತೀನಿ ಅಂತ ಹೇಳಿ ಅವತ್ತೇ 1944ರಲ್ಲೇ ಬರೆದಿದ್ದಾರೆ. 2001, 1988, 2000ದಿಂದನೇ ಕೂಡ 2013ವರೆಗೂ ಕೂಡ ಲಂಕೇಶ್ ಪತ್ರಿಕೆಯಲ್ಲಿ ಬಿತ್ತರವಾಗಿದೆ. ಅವರ ಅನಾಚಾರಗಳೆಲ್ಲವೂ ಕೂಡ ಬಿತ್ತರವಾಗಿದೆ. ಈಗ ಈ ಹಿಂದಿನ ಕಥೆಯೆಲ್ಲ ಹಳೆ ಕಾಲದಿಂದನೂ ಇದು ಅವರ ಅನಾಚಾರಗಳೆಲ್ಲವೂ ಬಂದಿದೆ. ಅಂದ್ರೆ ಒಂದು ಹೆಸರು, ಒಂದು ದೇವರ ಹೆಸರು ಹೇಳಿ ಇವರು ಏನು ಅನಾಚಾರ ಮಾಡಲಿಕ್ಕೆ ಇವರು ದೈವ ಬೇಕು ಅಂತೇಳಿ ಇವರು ಏನು ಅಲ್ಲಿ ಒಂದು ಅನಾಚಾರಗಳು ನಡೆದರೆ, ಹಂಗಾಗಿ ಇವತ್ತು ಮಂಜುನಾಥ ಅಣ್ಣಪ್ಪ ಸ್ವಾಮಿಯನ್ನು ನಾವು ರಕ್ತ ಸಿಕ್ತ ಕೈಗಳಿಂದ ರಕ್ಷಿಸಬೇಕಾಗಿದೆ. ಮಂಜುನಾಥ ಮತ್ತು ಅಣ್ಣಪ್ಪನನ್ನು ರಕ್ತ ಸಿಕ್ತ ಕೈಗಳಿಂದ ರಕ್ಷಿಸಿ ಬಿಡುಗಡೆ ಮಾಡಬೇಕಾಗಿದೆ. ಹಾಗಾಗಿ ಇಷ್ಟು ದಿವಸ ದೇವರು ನಮ್ಮನ್ನ ಕಾಪಾಡಿದಾನೆ, ನಾವು ಆ ದೇವರನ್ನ ಕಾಪಾಡಬೇಕಾದಂತಹ ಅನಿವಾರ್ಯ ಸಂದರ್ಭ ಬಂದೊದಗಿದೆ ಎನ್ನುವಂಥದ್ದು. ಆಮೇಲೆ ಇವತ್ತಿನ ದಿವಸ ಏನು ಸೌಜನ್ಯ ಸಾವಾಗಿ 13 ವರ್ಷ ಆಯಿತು. ಇವತ್ತಿನ ದಿವಸ ಒಂದು ಬುಕ್ ಅನ್ನ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದನ್ನ ಜಾಸ್ತಿ ಇದೆ, ಈಗ ನಾನು ಸದ್ಯಕ್ಕೆ ಇಷ್ಟು ತಂದಿದ್ದೀನಿ, ಜಾಸ್ತಿ ಇದೆ. ಬುಕ್ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ನಾನು ಹಿಂದೆ ಮುಂದೆ ಪ್ರಿಂಟ್ ಹಾಕ್ಸಿದ್ದೀನಿ, ಯಾಕಂದ್ರೆ ಸಾಮಾಜಿಕ ಹೋರಾಟಗಾರರು ಎಲ್ಲಕ್ಕೂ ದುಡ್ಡು ಬೇಕಲ್ವಾ, ಹಂಗಾಗಿ ಹಿಂದೆ ಮುಂದೆ ಪ್ರಿಂಟ್ ಹಾಕ್ಸಿದ್ದೀನಿ. ಇದು ಬಯಲಾದ ಹೆಗ್ಗಡೆ ಕರ್ಮಕಾಂಡ ಅಂತ ಹೇಳಿ 305 ಪೇಜಸ್ಗಳು ಇದಾವೆ. ಇದರಲ್ಲಿ ಶ್ರೀ ಧರ್ಮಸ್ಥಳದ ಮಂಜುನಾಥ ದೇವಾಲಯವನ್ನು ಕೂಡ ಇವ್ರ ಹೆಸರಿಗೆ ಮಾಡಿಸ್ಕೊಂಡಿದೆ. ಇದು ಒಂದೇ ಅಲ್ಲ, 1050 ಎಕರೆ ದೇವಸ್ಥಾನದ ಹೆಸರಲ್ಲಿ ಇರ್ತಕ್ಕಂತಹ ಭೂಮಿಯನ್ನ ವೀರೇಂದ್ರ ಹೆಗ್ಗಡೆ ಅವರು ತಮ್ಮ ಹೆಸರಿಗೆ ಮಾಡಿಸ್ಕೊಂಡಿದ್ದಾರೆ. ಅಂದ್ರೆ ದೇವಾಲಯವನ್ನೇ ಅವ್ರು ಬಿಟ್ಟಿಲ್ಲ, ದೇವಾಲಯವನ್ನೇ ಅವ್ರು ಬಿಟ್ಟಿಲ್ಲ. ಅಂದ್ರೆ ಅವ್ರ ಹೆಸರು ಮಾತ್ರ, ಅವರು ನಾಸ್ತಿಕರು, ಅವರು ದೇವ್ರು ನಂಬ್ತಾ ಇಲ್ಲ, ನಾಸ್ತಿಕರು. ಅವರು ಒಂದು ಹೆಸರು ಹೇಳೋದು, ದೇವರ ಹೆಸರು ತೋರಿಸಿ ಬಲಗೈಯಾಗ ವ್ಯಾಪಾರ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡಿದ್ದಾರೆ. ಅವರ ತಮ್ಮ ಹರ್ಷೇಂದ್ರ ಕುಮಾರ್ ಅವರು, ನಾನು ಬಡವ, 1972ರಲ್ಲಿ, 1972 ಅಲ್ಲಿ ನಾನು ಭೂರಹಿತ ಬಡವ, ನಾನು ವ್ಯವಸಾಯ ಮಾಡುವಂತವನು ಎಂದು ಹೇಳಿ 7 ಎಕರೆ 59 ಸೆಂಟ್ಸ್ ಅನ್ನ ಅವರು ತಗೊಳ್ತಾರೆ. ಎಷ್ಟು ದಿವಸದಲ್ಲಿ ಅವರಿಗೆ ಸ್ಯಾಂಕ್ಷನ್ ಆಗುತ್ತೆ? ಬರೀ 21 ದಿವಸದಲ್ಲಿ ಅವರಿಗೆ 7 ಎಕರೆ 59 ಸೆಂಟ್ಸ್ ಸ್ಯಾಂಕ್ಷನ್.